ನಮ್ಮ ರಾಹುಲ್ ಗಾಂಧಿಯವರಿಗೆ ಅಫಿಡವಿಟ್ ಮೂಲಕ ನೀವು ಸಲ್ಲಿಕೆ ಕೊಡಬೇಕು. ಅಫಿಡವಿಟ್ನ ಕೊಡುವಂಥದ್ದಕ್ಕೆ ಯಾರು ಕೇಳಬೇಕು ಅಫಿಡವಿಟ್ನ ಅನ್ನುವಂಥದ್ದು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲದೇ ಎಲೆಕ್ಷನ್ ಕಮಿಷನ್ ವರ್ತಿಸ್ತಾ ಇರುವಂಥದ್ದು ದುರಂತದ ಸಂಗತಿ, ನಮ್ಮ ದೇಶದ ದುರಂತದ ಸಂಗತಿ ಇದು. ಇದಾದ ಮೇಲೆ ಬೆಂಗಳೂರಲ್ಲಿ ಬಂದು 8ನೇ ತಾರೀಕು ನಾವು ದೊಡ್ಡ ಒಂದು ಸಮಾವೇಶ ಮಾಡಿ ಅಲ್ಲಿನ ಕ್ಯಾಂಡಿಡೇಟು ಮತ್ತು ನಮ್ಮ KPCC ಅಧ್ಯಕ್ಷರು DK Shivakumar ಅವರು ಎಲೆಕ್ಷನ್ ಕಮಿಷನ್ಗೆ, ಇಲ್ಲಿನ ಕರ್ನಾಟಕ ಎಲೆಕ್ಷನ್ ಕಮಿಷನ್ಗೆ ದೂರು ಕೊಟ್ಟರೆ ಇಲ್ಲಿವರೆಗೂ ಆ ದೂರಿನ ಬಗ್ಗೆ ಯಾವ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ಲ, ತನಿಖೆ ಆರಂಭ ಮಾಡುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಇಡೀ ದೇಶಾದ್ಯಂತ ಇದು ಒಂದು ದೊಡ್ಡ ಮಟ್ಟದ ಜನಾಂದೋಲನವಾಗಿ ಪ್ರತಿಭಟನೆ ಆದರೆ ಮಾತ್ರ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಯುತ್ತೆ. ಅಧಿಕಾರಕ್ಕೋಸ್ಕರ BJPಯವರು ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತಾರೆ ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಬಿಹಾರಲ್ಲಿ 65 ಲಕ್ಷ ಮತದಾರರನ್ನ ಕಿತ್ತಾಕ್ತಾರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ 75 ಲಕ್ಷ ಮತದಾರನ ಸೇರ್ಪಡೆ ಮಾಡ್ತಾರೆ. ಇದು ಹೆಂಗೆ? ಇದು 1 ಅವರಲ್ಲಿ 90 ಲಕ್ಷ ಓಟಾಗುತ್ತೆ. 1 ಅವರಲ್ಲಿ 5 ಗಂಟೆಗೆ ಚುನಾವಣೆ ಮುಗಿಯುವಂಥ ಸಂದರ್ಭದಲ್ಲಿ 5ರಿಂದ 6 ಗಂಟೆಯಲ್ಲಿ 1 ಅವರಲ್ಲಿ ಮಹಾರಾಷ್ಟ್ರದಲ್ಲಿ 90 ಲಕ್ಷ ಓಟ್ ಮಾಡ್ತಾರೆ. 280 ಕ್ಷೇತ್ರಗಳಲ್ಲಿ ಒಂದೊಂದು ಕ್ಷೇತ್ರದಲ್ಲಿ 10-10 ಸಾವಿರ ಓಟು ಆ್ಯಡ್ ಆಗುತ್ತೆ. ಇಡೀ ಸಮೀಕ್ಷೆಗಳು, ಮೀಡಿಯಾ ಸಮೀಕ್ಷೆಗಳು 100ಕ್ಕೂ 100ರಷ್ಟು ಇಂಡಿಯಾ ಒಕ್ಕೂಟ ಮಹಾರಾಷ್ಟ್ರದಲ್ಲಿ ಗೆಲ್ಲುತ್ತೆ, ಹರಿಯಾಣದಲ್ಲಿ ಗೆಲ್ಲುತ್ತೆ ಅನ್ನುವಂಥ ಸಮೀಕ್ಷೆ ಹೇಳಿದ್ರು.